Dubare camp ನಲ್ಲಿ ಚೆನ್ನಾಗಿರುವಂತ ಆನೆಗಳ ಪೈಕಿ ಮಾಸ್ತಿ ಆನೆ ಕೂಡ ಒಂದು. ಸೊ ಮಾಸ್ತಿಗೆ ಕನ್ನಡ ಅರ್ಥ ಆಗುತ್ತೆ, ತುಂಬಾ ಚೆನ್ನಾಗಿ ರೆಸ್ಪಾಂಡ್ ಅನ್ನು ಸಹ ಮಾಡ್ತಾರೆ. ಇವರ ಮಾವುತ ಹೆಸರು ಅಭಿ ಅಂತ, ತುಂಬಾ ಚೆನ್ನಾಗಿ ಪಳಗಿಸಿದ್ದಾರೆ. ಆ, ಹೇಳಿದಂತ ಮಾತು ಅಂದ್ರೆ ಕನ್ನಡದಲ್ಲಿ ಏನೇನ್ ಮಾತುಗಳನ್ನ ಹೇಳ್ತಾರೆ ಅದನ್ನ ಚಾಚು ತಪ್ಪದೆ ಪಾಲಿಸ್ತಾನೆ ನಮ್ಮ ಮಾಸ್ತಿ ಆನೆ. ಅಲ್ಪ ಸ್ವಲ್ಪ ಕನ್ನಡವೂ ಕೂಡ ಅರ್ಥ ಆಗುತ್ತೆ. ಮುಂದಕ್ಕೆ ಬಾ ಅನ್ನೋದು ಮತ್ತೆ ಆ, ಸಲಾಂ ಮಾಡುವಂಥದ್ದು, ಸೊ ಅದೆಲ್ಲವೂ ಕೂಡ ಕನ್ನಡದಲ್ಲಿ ಕಮ್ಯಾಂಡ್ ಕೊಡ್ತಾರೆ. ಆಗ ಮಾಸ್ತಿ ಆನೆಗೆ ಅರ್ಥ ಆಗುತ್ತೆ. ದುಬಾರೆ ಕ್ಯಾಂಪ್ಗೆ ಹೋದ್ರೆ ಮಿಸ್ ಮಾಡದೆ ಮಾಸ್ತಿ ಆನೆನ ನೋಡ್ಬೇಕು. ಈ ಕಡೆ ದೇವ ಶ್ರೀರಾಮ ಎಲ್ಲ ಕಟ್ಟಿರ್ತಾರಲ್ಲ, ಅದೇ ಒಂದು ಸೈಡ್ ನಲ್ಲೇ ನಂಜುಂಡ ಆನೆ ಪಕ್ಕದಲ್ಲೇ ಮಾಸ್ತಿ ಆನೆಯನ್ನು ಕೂಡ ಕಟ್ಟಿರ್ತಾರೆ. ಆ, ಸಖತ್ತಾಗಿರುವಂತ ಆನೆ. ಫ್ಯೂಚರ್ ನಲ್ಲಿ ಈ ಒಂದು ಆನೆಯನ್ನು ಕೂಡ ಕುಮ್ಕಿ ಟ್ರೈನಿಂಗ್ ಆಗಿರ್ಬೋದು, ದಸರಾಗೂ ಕೂಡ ಬಳಸ್ಕೊಳ್ಳುವಂತ ಚಾನ್ಸಸ್ ಇದೆ. ದಂತ ಹಲವನ್ನು ಕೂಡ ನೋಡ್ತಾ ಇದ್ರೆ ಸ್ವಲ್ಪ ಅರ್ಜುನನ ಪ್ರತಿರೂಪ ಅಂತಾನೆ ಕಾಣಿಸ್ತಾನೆ. ತುಂಬಾ ಚೆನ್ನಾಗಿರುವಂತ ಆನೆ, ಮತ್ತೆ ರೆಸ್ಪಾಂಡ್ ಅನ್ನ ತುಂಬಾ ಸಖತ್ತಾಗಿ ಮಾಡ್ತಾನೆ. ಸೊ ಹೀಗಾಗಿ ಮಾಸ್ತಿ ಆನೆ ಒಂದು ಕುಟ್ಟ ಭಾಗದಲ್ಲಿ ಹಿಡಿದಂತದ್ದು. ಸೊ ಅದಕ್ಕೆ ಈ ಒಂದು ಮಾ- ಆನೆಗೆ ಈಗ ಒಂದು ಇಪ್ಪತ್ತೇಳು ವರ್ಷ ವಯಸ್ಸಾಗಿದೆ ಅಷ್ಟೇನೆ, ಇನ್ನ ಚಿಕ್ಕ ವಯಸ್ಸು, ಫ್ಯೂಚರ್ ತುಂಬಾನೇ ಇದೆ. ನೋಡ್ತಿರ್ಬೋದು ಯಾವ ರೀತಿ ಇದ್ದಾನೆ ಅಂತ. ಬೆಳಗ್ಗೆ ಮತ್ತೆ ಸಂಜೆ ಕ್ಯಾಂಪ್ ನಲ್ಲಿ ಇರ್ತಾನೆ, ಕಾಣಿಸ್ತಾನೆ. ಮಾಸ್ತಿ ಆನೆನ ಪ್ರತಿದಿನವೂ ಕೂಡ ಕ್ಯಾಂಪ್ಗೆ ಹೋದ್ರೆ ನೋಡ್ಬೋದು. ಇನ್ನು ನಮ್ಮ ನಂಜುಂಡ ಆನೆ ಅಂತ ನೋಡ್ತಿರ್ಬೋದು. ಒಳ್ಳೆ ಹೈಟ್ ಅನ್ನ, ಸುಮಾರು ಒಂದು ಒಂಬತ್ತುವರೆ ಅಡಿ ಹೈಟ್ ಇರುವಂತ ನಂಜುಂಡ ಆನೆ. ಮಾವುತ ಹೆಸರು ಶರತ್ ಅಂತ. ಇದು ಕೂಡ ಒಳ್ಳೆ ಆನೆ ಅಂತ ಹೇಳ್ಬೋದು. ಸಿಂಗಲ್ ದಂತ ಇರುವಂತದ್ದು. ಸೊ ಹೀಗಾಗಿ ಕಾರ್ಯಾಚರಣೆ ಆಗಿರ್ಬೋದು, ದಸರಾಗೂ ಕೂಡ ಬಳಸ್ಕೊಳ್ಳೋಕೆ ಅಷ್ಟಾಗಿ ಆಗಲ್ಲ. ಬಟ್ ಕ್ಯಾಂಪ್ಗೆ ಹೋದ್ರೆ ನಂಜುಂಡ ಆನೆಯನ್ನ ನೋಡ್ಬೋದು. ಚೆನ್ನಾಗಿರುವಂತ ಆನೆ, ಒಳ್ಳೆ ಹೈಟ್ ಕೂಡ ಇದ್ದಾನೆ. ಸೊ ಈ ರೀತಿ ಸಾಲಿನಲ್ಲಿ ಎಲ್ಲಾ ಆನೆಗಳನ್ನು ಕೂಡ ನಿಲ್ಸಿರ್ತಾರೆ. ಅಲ್ಲಿ ಬಂದಂತ ವಿಸಿಟರ್ಸ್ ಫೀಡಿಂಗ್ ಕೊಡ್ಬೋದು, ಮತ್ತೆ ಸ್ನಾನವನ್ನ ಸಹ ಮಾಡಿಸ್ಬೋದು, ಫೋಟೋವನ್ನು ಕೂಡ ತೆಗೆಸ್ಕೋಬಹುದು ದೂರದಿಂದ. ಸೊ ಈ ರೀತಿ ಸುಮಾರು ಆನೆಗಳು ದುಬಾರಿಯಲ್ಲಿದೆ. ಒಂದೊಂದು ಆನೆ ಕೂಡ ಒಂದೊಂದು ವಿಶೇಷತೆ, ಹೆಸರುಗಳನ್ನು ಕೂಡ ನೆನ್ಪಿಟ್ಕೋಬಹುದು. ಮತ್ತೆ ಅಲ್ಲಿ ಹೋದ್ರೆ ಒಳ್ಳೆ ಟೈಮ್ ಸ್ಪೆಂಡ್ ಅನ್ನು ಸಹ ಮಾಡ್ಬೋದು. ನಂಜುಂಡ ಆನೆ ಹೇಗಿದ್ದಾನೆ ತಪ್ಪದೆ ಕಮೆಂಟ್ ಮಾಡಿ.
Ah, Latur to so yeah, yeah, that. No, no, that uh, Latur thing we would have already got some S R. Can you can you be uh, can, can you just check with uh, my father? He was following up yesterday only. They, he said.